Hi friends, welcome back to my channel. ನಮ್ಮಲ್ಲಿ ಸಾಕಷ್ಟು ಸಂಖ್ಯೆಯ ಗಣಪತಿ ದೇವಾಲಯಗಳಿವೆ. ಆದರೆ ಇಲ್ಲೊಂದು ಗಣಪತಿ ದೇವಸ್ಥಾನವಿದೆ. ಇದು ಎಲ್ಲ ದೇವಾಲಯಗಳಿಗಿಂತ ಭಿನ್ನವಾಗಿದೆ. ತನಗೆ ಯಾವುದೇ ಆಡಂಬರದ ಗರ್ಭಗುಡಿಯ ಅವಶ್ಯಕತೆ ಇಲ್ಲವೆಂದು ತೆರೆದ ಬಯಲಿನಲ್ಲಿ ಆಕಾಶವನ್ನೇ ತನ್ನ ಚಪ್ಪರವನ್ನಾಗಿ ಮಾಡಿಕೊಂಡು ಸ್ವತಃ ತಾನಾಗಿಯೇ ಬಯಸಿ ಕುಳಿತ mahaganapathi. ಹೌದು ಸ್ನೇಹಿತರೆ, ನಾವಿಂದು ಹೇಳ ಹೊರಟಿರುವ ಆ ಪವಿತ್ರ ಕ್ಷೇತ್ರವೇ southadka ಶ್ರೀ mahaganapathi ದೇವಾಲಯ. ಇದೊಂದು ಪವಿತ್ರ ಮಾತ್ರವಲ್ಲ, ಪ್ರವಾಸಿ ತಾಣವಾಗಿಯೂ ಹೌದು. ನೀವೀಗಾಗಲೇ ಸಾಕಷ್ಟು ಬಾರಿ ಕೇಳಿರಬಹುದು ಮತ್ತು ಭೇಟಿಯನ್ನು ನೀಡಿರಬಹುದು. ಆದರೆ ನಿಮಗೆ ಈ southadka mahaganapathi ದೇವಾಲಯದ ಇತಿಹಾಸ ಗೊತ್ತೇ? ಈ ದೇವಾಲಯದಲ್ಲಿ ನೀಡುವ ಪ್ರಸಾದದ ವಿಶೇಷತೆ, ಹರಕೆಯ ಶ್ರೇಷ್ಠತೆ ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಗೋವುಗಳ ಹಿಂಡು, ಇನ್ನಿತರ ಪ್ರಾಣಿ ಪಕ್ಷಿಗಳ ಕಲರವದೊಡನೆ ವಿಸ್ತಾರವಾದ ಬಯಲಿನಲ್ಲಿ ಮರದ ಕೆಳಗೆ ಗೋಪಾಲಕರಿಂದಲೇ ಪೂಜಿಸಲ್ಪಟ್ಟ ಇಲ್ಲಿನ ಪ್ರಕೃತಿ ಪ್ರಿಯ ಗಣೇಶನಿಗೆ ಪ್ರಕೃತಿದತ್ತ ವಸ್ತುಗಳೆಂದರೆ ಬಲು ಇಷ್ಟ. ಬಂಧ ಮುಕ್ತನಾಗಿ ವಿಶಾಲವಾದ ಬಯಲಿನಲ್ಲಿ ವಿರಾಜಮಾನನಾಗಿ ಕುಳಿತ ಈ ಗಣಪತಿಗೆ ಇಲ್ಲಿ ಯಾವುದೇ ಗುಡಿಗೋಪುರಗಳಿಲ್ಲ. ಮಡಿ ಮೈಲಿಗೆ ಮೇಲು ಕೀಳುಗಳೆಂಬ ಭೇದ ಭಾವವಿಲ್ಲದೆ ಯಾರಿಗೆ ಯಾವ ಹೊತ್ತಲ್ಲೂ ಕಷ್ಟ ನಿವೇದನೆ ಮಾಡಿಕೊಳ್ಳಲೆಂದೇ ಸ್ವಯಂ ತಾನೇ ಭವಬಂಧನಗಳನ್ನು ಮೀರಿ ಪ್ರಕೃತಿಯ ಮಡಿಲಿನಲ್ಲಿ ಆವಿರ್ಭವಿಸಿ ಭಕ್ತ ಸಾಗರದ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸುತ್ತಿರುವ ಇಲ್ಲಿನ ಗಣೇಶನಿಗೆ ದೇಶ ವಿದೇಶಗಳಲ್ಲಿಯೂ ಅಸಂಖ್ಯಾತ ಭಕ್ತರಿರುವುದು ಇಲ್ಲಿನ ದೇವರ ಮಹಿಮೆಗೆ ಸಾಕ್ಷಿ. ತನ್ನೆದುರಲ್ಲಿ ನಿಂತು ತನ್ಮಯರಾಗಿ ಭಕ್ತಿಭಾವದಿಂದ ಬೇಡಿಕೊಂಡವರನ್ನ ಎಲ್ಲ ಸಂಕಷ್ಟಗಳಿಂದ ದೂರ ಮಾಡುತ್ತಾನೆ. ಅಖಿಲಾಂಡ ಕೋಟಿಯ ಹೃದಯದಲ್ಲಿ ನೆಲೆಸಿರುವ mahaganapathi ನಂಬಿದವರ ಪಾಲಿನ ಆರಾಧ್ಯ ದೇವರಾಗಿದ್ದಾನೆ. ಅತ್ಯಂತ ಸರಳವಾಗಿರುವ southadka mahaganapathi ದೇವಸ್ಥಾನದಲ್ಲಿ ಹರಕೆಯು ಕೂಡ ಅತಿ ಸರಳವಾಗಿ ನಡೆಯುತ್ತದೆ. ಎಲ್ಲ ಕ್ಷೇತ್ರಗಳಲ್ಲಿ ದೇವರಿಗೆ ಬೆಳ್ಳಿ ಬಂಗಾರ ಹರಕೆಗಳನ್ನು ಸಮರ್ಪಿಸಿದರೆ ಇಲ್ಲಿನ ಗಣೇಶನಿಗೆ ಗಂಟೆಯನ್ನಷ್ಟೇ ಹರಕೆ ರೂಪದಲ್ಲಿ ನೀಡಲಾಗುತ್ತದೆ. ಈ ಕಾರಣಕ್ಕಾಗಿಯೇ ಇಲ್ಲಿ ಗಂಟೆಗಳ ಹರಕೆ ವಿಶಿಷ್ಟ ಸೇವೆಯಾಗಿ ಗುರುತಿಸಲ್ಪಟ್ಟಿದೆ.
ತಾವು ಬೇಡಿಕೊಂಡ ಬೇಡಿಕೆ ಈಡೇರಿಸಿದ ಬಳಿಕ ಇಲ್ಲಿಗೆ ಭಕ್ತಾದಿಗಳು ಗಂಟೆಯನ್ನು ಸಮರ್ಪಿಸುತ್ತಾರೆ. ಈ ದೇವಾಲಯದಲ್ಲಿ ಅನೇಕ ಭಕ್ತರು ಹರಕೆಯನ್ನು ಕಟ್ಟಿಕೊಳ್ಳುತ್ತಾರೆ. ಏನೇ ಹರಕೆ ಕಟ್ಟಿಕೊಂಡರೂ ಅದು ಈಡೇರುತ್ತದೆ ಎನ್ನುವ ನಂಬಿಕೆ. ಇನ್ನೊಂದು ಇಲ್ಲಿನ ಹರಕೆ ತೀರಿಸುವ ವಿಧಾನ ಅತ್ಯಂತ ಸುಲಭದ್ದಾಗಿದೆ. ಹರಕೆಯನ್ನು ನೆರವೇರಿಸುವಂತೆ ಇಲ್ಲಿನ ಮಹಾಗಣಪತಿಯಲ್ಲಿ ಪ್ರಾರ್ಥಿಸಿಕೊಂಡರೆ ನಿಮ್ಮ ಹರಕೆಯು ಕೇವಲ ಕೇವಲ ತಿಂಗಳುಗಳಲ್ಲಿ ಪೂರ್ಣಗೊಳ್ಳುತ್ತದೆ. ನಂತರ ಇಲ್ಲಿಗೆ ಬಂದು ನೀವು ಕೇವಲ ಒಂದು ಗಂಟೆಯನ್ನು ಕಟ್ಟಿ ಹೋದರೆ ಸಾಕು, ನಿಮಗೆ ಮಹಾಗಣಪತಿಯ ಅನುಗ್ರಹ ಪ್ರಾಪ್ತವಾಗುತ್ತದೆ. southadka ಸ್ಥಳ ಪುರಾಣದ ಪ್ರಕಾರ ರಾಜಮನೆತನದಿಂದ ಪೂಜಿಸಲ್ಪಟ್ಟ 800 ವರ್ಷಗಳಷ್ಟು ಹಳೆಯದಾದ ಗಣಪತಿ ದೇವಾಲಯವು ಒಮ್ಮೆ ಶತ್ರುಗಳಿಂದ ನಾಶವಾಯಿತು. ದೇಗುಲದಲ್ಲಿದ್ದ ಗಣಪತಿಯ ಸುಂದರ ಮೂರ್ತಿಯನ್ನು ಶತ್ರುಗಳು ಧ್ವಂಸ ಮಾಡಬಾರದೆಂಬ ಉದ್ದೇಶದಿಂದ ಸ್ಥಳೀಯ ದನ ಕಾಯುವವರು ಅದನ್ನು ಕೊಂಡೊಯ್ದು ಸೌತೆಕಾಯಿಯನ್ನು ಹೇರಳವಾಗಿ ಬೆಳೆಯುತ್ತಿದ್ದ ಜಾಗದಲ್ಲಿ ಪ್ರತಿಷ್ಠಾಪಿಸಿದರು. ತುಳುವಿನಲ್ಲಿ ಸೌತೆ ಎಂದರೆ ಸೌತೆಕಾಯಿ ಮತ್ತು ಹಡ್ಕ ಎಂದರೆ ವಿಶಾಲವಾದ ಬಯಲು. ಹೀಗಾಗಿ ಈ ಸ್ಥಳವನ್ನು southadka ಎಂದು ಕರೆಯಲಾಯಿತು. ದೇವಾಲಯದಲ್ಲಿ ನೀಡಲಾಗುವ ಅನೇಕ ಸೇವೆಗಳಲ್ಲಿ ಅತ್ಯಂತ ಜನಪ್ರಿಯವಾದ ಅವಲಕ್ಕಿ ಪಂಚಕಜ್ಜಾಯ ಸೇವೆ ಅಂದರೆ ಅಕ್ಕಿ, ಜೀರಿಗೆ, ತಿಳಿ ತೆಂಗಿನಕಾಯಿ, ಜೇನುತುಪ್ಪ ಮತ್ತು ಬಾಳೆಹಣ್ಣುಗಳ ರುಚಿಕರವಾದ ಮಿಶ್ರಣ ಇಲ್ಲಿ ನಿಯಮಿತವಾಗಿ ನಡೆಸಲಾಗುತ್ತದೆ. ಲಡ್ಡು ಪ್ರಸಾದವನ್ನು ತಪ್ಪದೆ ಗಣೇಶನಿಗೆ ನೀಡಲಾಗುತ್ತದೆ. ಧರ್ಮಸ್ಥಳದಿಂದ 16 ಕಿಲೋಮೀಟರ್ ದೂರದಲ್ಲಿದೆ southadka. ಧರ್ಮಸ್ಥಳಕ್ಕೆ ಹೋಗುವ ಬಸ್ಗಳು ಸೌತಡ್ಕಕ್ಕೆ ಹೋಗುತ್ತವೆ. ಸುಬ್ರಹ್ಮಣ್ಯದಿಂದ 45 ಕಿಲೋಮೀಟರ್ ಮತ್ತು ಮಂಗಳೂರಿನಿಂದ 82 ಕಿಲೋಮೀಟರ್ ಮತ್ತು ಕೊಕ್ಕಡದಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಸೌತಡ್ಕವನ್ನು ನೆಲ್ಯಾಡಿ ಮತ್ತು ಧರ್ಮಸ್ಥಳದ ನಡುವೆ ರಸ್ತೆಯ ಮೂಲಕ ಪ್ರವೇಶಿಸಬಹುದು.